ಇದ್ರೆ ರೈತರು ತಾವೇನ ಕೇಳಬೇಕಾಗ್ಯದ ಮುಕ್ತವಾಗಿ ಕೇಳಬಹುದು. ಯಾಕಂದ್ರೆ ನಾವು ಇರುದೇ ಎದಕ್ಕಪ್ಪ ಅಂದ್ರೆ ನಮಗೀಗ 12 ಮಂದಿಗೆ ಇಲ್ಲಿ ಎದಕ್ಕೆ ಕಳಿಸಿರಿ ಅಂತಂದ್ರೆ ನಮಗೆ ಈ ಸೊಸೈಟಿ ಏನು ಕುಂದು ಕೊರತೆಗಳು ಮತ್ತು ಏನೇನು ಮಾಡ್ಬೇಕಾಗ್ಯದ ರೈತರಿಗೆ ಅಂತೇಳಿ ನಮ್ಮನ್ನು ಕಳಿಸಿರಿ. ಅದಕ್ಕೆ ನಾವು ಇದನ್ನ ಈ ಸೊಸೈಟಿಯನ್ನು ನಡೆಸುವಂಥದ್ದು ನಮ್ಮದು. ಅದಕ್ಕೆ ಯಾವುದೇ ಇರಲಿ, ನಿಮಗೇನು ಇಲ್ಲಿ ಯಾವ್ಯಾವ ಅಭಿವೃದ್ಧಿ ಆಗ್ಬೇಕಾಗ್ಯದ ಅದನ್ನ ಈಗಾಗಲೇ ನಮ್ಮ ಅಧ್ಯಕ್ಷರು ಮಾಡ್ಲಿಕತ್ತಾರ. ಏನೇನು ಆ ತರಬೇಕು ಸರ್ಕಾರದಿಂದ, ಈ ಹೈನುಗಾರಿಕೆ ಆಗಲಿ ಮತ್ತು ಯಾವುದೇ ಈ ಸೊಸೈಟಿಯಲ್ಲಿ ನಡೀತಕ್ಕಂಥ ಒಳ್ಳೆಯ ಅಭಿವೃದ್ಧಿ ಕಾರ್ಯವನ್ನು ಕೂಡ ಈಗಾಗಲೇ ಅಧ್ಯಕ್ಷರು ಕೆಲಸ ಮಾಡ್ಲತ್ತಿದ್ದಾರೆ. ಅದಕ್ಕಾಗಿ ಈ ಸೊಸೈಟಿ ಹೆಂಗಾಗಬೇಕಂತಂದ್ರ ಈ ಒಂದು ಮಾದರಿಯ ಸೊಸೈಟಿ ಮಾಡ್ಬೇಕು ಅಂತ ಉದ್ದೇಶದಿಂದ ನಮ್ಮೆಲ್ಲ ಸದಸ್ಯರಾಗ್ಲಿ, ಅಧ್ಯಕ್ಷರಾಗ್ಲಿ, ಉಪಾಧ್ಯಕ್ಷರಾಗ್ಲಿ ಒಂದು ಸೇವೆಯನ್ನು ನಾವು ಮಾಡ್ಲಕತ್ತೀವಿ. ಅದಕ್ಕೆ ಈ ಸೊಸೈಟಿ ಒಳಗೆ ಏನೇ ಇರಲಿ ನಿಮ್ಮ
ದೈವವಾದಂಥ ಸಿದ್ದರಾಮನ ಪಾದಾರವಿಂದಗಳಲ್ಲಿ ಪ್ರಣಮಟ್ಟು ಇವನ ಒಂದು ಅಧ್ಯಕ್ಷೀಯ ಭಾಷಣ ಕೊನೆಯಲ್ಲಿ ಇರ್ತದ. ಈಗ ಅಧ್ಯಕ್ಷರ ಒಂದು ಸಂದೇಶವನ್ನು ಓದುವ ಸಲುವಾಗಿ ಮಾತ್ರ ಈ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಈಗ ಸನ್ಮಾನ್ಯ ಎಲ್ಲ ನನ್ನ ರೈತ ಮಿತ್ರರೇ, ಸದಸ್ಯರೇ ಹಾಗೂ ಸುತ್ತಮುತ್ತಲಿನ ಹಳ್ಳಿಯ ಎಲ್ಲ ನನ್ನ ರೈತ ಮಿತ್ರರೇ, ಈ ಒಂದು 24-25ನೇ ಸಾಲಿನ 48ನೇ ಒಂದು ಸಭೆಯನ್ನು ನಾನು ಮೊದಲನೇ ಸಲುವಾಗಿ ನೆರವೇರಿಸ್ತಾ ಇದ್ದೇನೆ. ಅದರದ್ದು ಸವಿಸ್ತಾರವಾಗಿ ಹಿಂದ್ಗಡೆ ಮಾತನಾಡಕ್ಕೆ ನಾನು ಬಯಸ್ತೇನೆ. ಈಗ ಮೊದಲನೇದಾಗಿ ಈ ಸಂದೇಶವನ್ನು ಮಾತ್ರ ನಾನು ಈಗ ಓದಲಾಕ ಇಚ್ಛೆ ಪಡ್ತೇನೆ. ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ನಿಯಮಿತ ಬೆಕಿನಾಳ ಸನ್ 24-25ನೇ ಸಾಲಿನ 48ನೇ ವಾರ್ಷಿಕ ಮಹಾಸಭೆಯಲ್ಲಿ ತಾವೆಲ್ಲ ಸದಸ್ಯರು ಪಾಲ್ಗೊಂಡಿದ್ದು, ತಮ್ಮೆಲ್ಲರಿಗೂ ನನ್ನ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸಹಕಾರಿ ಸಂಘಗಳ ಕ್ಷೇತ್ರದಲ್ಲಿ ಸಾಕಷ್ಟು ಬದಲಾವಣೆಯಾಗಿ ತೀವ್ರ ಪೈಪೋಟಿ ಎದುರಿಸುತ್ತಿರುವ ಈ ಸಂದರ್ಭದಲ್ಲಿ ನಮ್ಮ ಸಂಘ ಸಮರ್ಪಕವಾಗಿ ಕಾರ್ಯನಿರ್ವಹಿಸಿ ಸನ್ 24-25ನೇ ಸಾಲಿನಲ್ಲಿ ಗೊತ್ತುಪಡಿಸಿದ ಎಲ್ಲ ಕಾರ್ಯಕ್ರಮಗಳನ್ನು ವ್ಯವಸ್ಥಿತ ರೀತಿಯಲ್ಲಿ ನಿರ್ವಹಿಸಿ ನಾವು ಸಂಘದ ಸದಸ್ಯರಿಗೆ ಹಾಗೂ ಗ್ರಾಹಕರಿಗೆ ಅವರ ಬೇಡಿಕೆಗಳನ್ನು ಪೂರ್ಣ ಪ್ರಮಾಣದಲ್ಲಿ ಪೂರೈಸಿ ಉತ್ತಮ ಸೇವೆಯನ್ನು ನೀಡುತ್ತಿದ್ದೇವೆ.
ಸಹಕಾರಿ ಸಂಘಗಳ ಕ್ಷೇತ್ರದಲ್ಲಿ ಮಾನ್ಯ ಕೇಂದ್ರ ಸರ್ಕಾರದ ನಿಯೋಜನೆಯಡಿ ಗಣಕೀಕರಣವನ್ನು ಇಡೀ ನಮ್ಮ ಭಾರತ ದೇಶದಲ್ಲಿ ಸಹಕಾರ ಸಂಘಗಳನ್ನು ಒಂದೇ ಸಾಫ್ಟ್ವೇರ್ನಲ್ಲಿ, ಈ ಮೊದಲಿದ್ದ ವ್ಯವಸ್ಥೆ ಹೋಯಿತು, ಒಂದೇ ಸಾಫ್ಟ್ವೇರ್ನಲ್ಲಿ ಮಾಡುವ ನಿಟ್ಟಿನಲ್ಲಿ ಕ್ರಮ ಕೈಗೊಂಡಿದ್ದು, ಆದ ಕಾರಣ ರೈತರು ಸಕಾಲಕ್ಕೆ ಬಿಸಿಸಿ ಹಾಗೂ ಇನ್ನಿತರ ಸಾಲಗಳನ್ನು ಮರುಪಾವತಿ ದಿನಾಂಕದ ಮೊದಲೇ ತುಂಬಿ ಕಟುಬಾಕಿಯಾಗದಂತೆ ನೋಡಿಕೊಳ್ಳಲು ಸಂಘದ ಸಾಲಗಾರರಲ್ಲಿ ನಾನು ವಿನಮ್ರವಾಗಿ ಬೇಡಿಕೊಳ್ಳುತ್ತೇನೆ ಮತ್ತು ಎಚ್ಚರಿಕೆ ವಹಿಸುತ್ತೇನೆ. ಸನ್ 24-25ನೇ ಸಾಲಿನಲ್ಲಿ ದುಡಿಯುವ ಬಂಡವಾಳ ರೂಪಾಯಿ 1273.24 ಲಕ್ಷಗಳಷ್ಟಿದೆ. ಸದಸ್ಯರ ಸಂಖ್ಯೆ 2543 ಇದೆ. ಸದಸ್ಯರ ಶೇರ್ ಮೊತ್ತ 125.30 ಲಕ್ಷಗಳಲ್ಲಿ, ನಿಧಿಗಳು 88.51 ಲಕ್ಷಗಳು, ಸದಸ್ಯರ ಕೃಷಿ ಸಾಲ 936.57 ಲಕ್ಷಗಳು, ಸದಸ್ಯರ ಕೃಷಿಯೇತರ ಸಾಲ 110.92 ಲಕ್ಷಗಳು, ಒಟ್ಟು ಬಿಕೆಸಿಸಿ ಸಾಲದ ಕಟಬಾಕಿ 23.72 ಲಕ್ಷಗಳು, ಒಟ್ಟು ಕೃಷಿಯೇತರ ಸಾಲ ಕಟಬಾಕಿ ಇದ್ದದ್ದು, ಕೃಷಿಯೇತರ ಅಂದ್ರೆ ಓಡಿ ಸಾಲ 73.94 ಲಕ್ಷಗಳು. ಇದು ಏನಾಗಿದೆ, ಕಟಬಾಕಿ ಆಗಿದೆ. ವರದಿ ವರ್ಷಾಂತ್ಯಕ್ಕೆ ಸಂಘದ ಷೇರು ಬಂಡವಾಳ 125.30 ಲಕ್ಷ ಇದ್ದು, ಸದರಿ ಷೇರು ಬಂಡವಾಳದಲ್ಲಿ ಈ ವರ್ಷ 10.2 ಲಕ್ಷದಷ್ಟು ರೂಪಾಯಿ ಹೆಚ್ಚಿಗೆಯಾಗಿದೆ. ಹಾಗೂ ಒಟ್ಟು ಠೇವಣಿಗಳು ರೂಪಾಯಿ 65.97 ಲಕ್ಷ, ಪಡೆದ ಸಾಲಗಳು 942.58 ಲಕ್ಷಗಳಷ್ಟಿದ್ದು, ದುಡಿಯುವ ಬಂಡವಾಳ 1273.24 ಲಕ್ಷಗಳಷ್ಟಾಗಿದೆ. ಸನ್ 24-25ನೇ ಸಾಲಿನಲ್ಲಿ ಒಟ್ಟು 970.89 ಲಕ್ಷ ಸಾಲ ವಿತರಣೆ ಮಾಡಿದ್ದು, ಇದರಲ್ಲಿ ಕೃಷಿಗಾಗಿ 924.64 ಲಕ್ಷ ಸಾಲ ವಿತರಿಸಿದೆ. ವರ್ಷಾಂತ್ಯಕ್ಕೆ ಬರತಕ್ಕ ಸಾಲಗಳ ಒಟ್ಟು ಬಾಕಿ ರೂಪಾಯಿ 1077.34 ಲಕ್ಷಗಳಷ್ಟು ಇರುವುದು. ಸಂಘ ತನ್ನ ಹೆಚ್ಚುವರಿ ಸಂಪನ್ಮೂಲ ನಿಯಮಾನುಸಾರ ಶಾಸನಬದ್ಧ ಹಾಗೂ ಇತರ ಹೂಡಿಕೆಗಳಲ್ಲಿ ತೊಡಗಿಸಿದೆ. ಸಂಘದ ಸರ್ವಾಂಗೀಣ ಅಭಿವೃದ್ಧಿಗೆ ನಿಮ್ಮೆಲ್ಲರ ಸಹಕಾರವೇ ಕಾರಣವಾಗಿದ್ದು, ಮುಂಬರುವ ವರ್ಷದಲ್ಲಿ ಸಂಘವು ಮತ್ತಷ್ಟು ಪ್ರಗತಿ ಸಾಧಿಸಿ ಹೆಚ್ಚಿನ ಸೇವೆ ನೀಡುವಲ್ಲಿ ನಿಮ್ಮೆಲ್ಲರ ಸಹಕಾರ ಕೋರುತ್ತೇನೆ. ಈ ಮಹಾಸಭೆಗೆ ತಮ್ಮೆಲ್ಲರಿಗೂ ಆಡಳಿತ ಮಂಡಳಿ ಪರವಾಗಿ ಮತ್ತೊಮ್ಮೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಕೃಷಿ ಪತ್ತಿನ ಸಹಕಾರಿ ಸಂಘದ ಬೆಕಿನಾಳ್ ಇದರ ವತಿಯಿಂದ ಇವತ್ತಿನ ವಾರ್ಷಿಕ ಸಭೆಗೆ ಆಗಮಿಸಿದಂಥ ನಮ್ಮ ಸಂಘದ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ ಮತ್ತು ಆಡಳಿತ ಮಂಡಳಿ ಸದಸ್ಯರಿಗೂ ಮತ್ತು ಸುತ್ತಲಿನ ಗ್ರಾಮದ ಬೆಕಿನಾಳ್ ಗ್ರಾಮದ ಮತ್ತು ಬನ್ನೇಟಿ, ಮಣಿಕೇಳ, ತುರ್ಕಣಿಗೇರಿ, ಬೂದ್ಯಾಳ ಗ್ರಾಮಸ್ಥರಿಗೂ ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸಿ, ನಮ್ಮ ಸಂಘದ ಹೋದ ವರ್ಷ ಸ್ಥಿತಿ ಏನಿತ್ತು, ಈ ವರ್ಷ 2024ರ ಏನು ಸ್ಥಿತಿ ಇತ್ತು, 31/3/2025ಕ್ಕೆ ಯಾವ ಸ್ಥಿತಿಯೊಳಗೆ ನಮ್ಮ ಸಂಘ ಐತಿ ಅನ್ನೋದು ಓದಿ ಹೇಳ್ತಾರೆ. 31/3/2024ಕ್ಕೆ ತಮ್ಮ ರೈತರಲ್ಲಿ ಇದ್ದ ಶೇರ್ 1,15,00,000 ರೂಪಾಯಿ ಇತ್ತು. ಈ ಸದ್ದ ನಿಮಿತ್ತಿಗೆ 31/3 ಮೊನ್ನೆ ಮಾರ್ಚಕ್ಕ 1,25,00,000 ನಾವು ಇಟ್ಟಂತ ಶೇರ್ ನಮ್ಮ ಸಂಘದೊಳಗೆ ಐತಿ. ಮೆಂಬರ್ ಕಟ್ಟಡ ನಿಧಿ 16,64,000 ರೂಪಾಯಿ 2024ಕ್ಕಿತ್ತು. 31/3/2025ಕ್ಕೆ ಮೆಂಬರ್ ಕಟ್ಟಡ ನಿಧಿ 18,42,000 ರೂಪಾಯಿ ಇದೆ. ಮೆಂಬರ್ BK ಸಾಲ 31/3/2024ಕ್ಕೆ 8 ಕೋಟಿ 61 ಲಕ್ಷ ಇದ್ದದ್ದು, ಈ ಸದ್ದ 31/3/2025ಕ್ಕೆ 936 ಕೋಟಿ ರೂಪಾಯಿ ನಾವು ರೈತರಿಗೆ ಬೆಳೆ ಸಾಲ ವಿತರಣೆ ಮಾಡೀವಿ. ಮೆಂಬರ್ FD, ನಮ್ಮದು ರೈತರ FD ಇಟ್ಟಂಥದ್ದು 31/3/2024ಕ್ಕೆ 1,24,000 ರೂಪಾಯಿ ಇದ್ದದ್ದು, ಈ ಸದ್ದ 3,44,000 ರೂಪಾಯಿ ಕೈ ಏರಿದೆ. ಮೆಂಬರ್ ಸಾಲಿದವರ ಜಮಾ ಒಂದು ವರ್ಷದೊಳಗ 2,69,000 ರೂಪಾಯಿ ಜಮಾ ಆಗ್ಯದ. ಮುಂದ 31/3/2025ಕ್ಕೆ 2,74,000 ರೂಪಾಯಿ ಮೆಂಬರ್ ಸಾಲದವರ, ಈಗ 200 ರೂಪಾಯಿ ತೋತೀವಲ್ಲ, ಅದ್ರ ರೊಕ್ಕ ಅಮೌಂಟ್. ಮೆಂಬರ್ BKC ಸೃಷ್ಟಿ ಸಾಲ ಈ ಸದ್ಯದ ಮಿತಿಗೆ 31/3/2024ಕ್ಕ 28 ಮಂದಿ ಬೆಳೆ ಸಾಲ ನಮ್ಮಲ್ಲಿ ಕಟ್ಟಬಾಕಿ ಐತಿ. ಅದರದ ಅಮೌಂಟ್ 15 ಲಕ್ಷ ರೂಪಾಯಿ ಐತಿ. ನಂತರ ಮೊದಲ 2028ಕ್ಕ, ಮತ್ತ ಮುಂದ ಮೆಂಬರ್ BK ಸಾಲ 31/3/2025ಕ್ಕ 44 ಮಂದಿ ಕಟ್ಟಬಾಕಿ ಆಗ್ಯಾರ BK ಸಾಲ, ಬೆಳೆ ಸಾಲ. ಅದು ಅಮೌಂಟ್ ಎಷ್ಟೈತಪ್ಪ ಅಂದ್ರೆ 23,72,000 ರೂಪಾಯಿ ಐತೆ. ಇವತ್ತಿನ ಮಿತಿಗೆ 31/3/2024ಕ್ಕ ಹೋದ ಸಲ ಬರೀ ಕೇವಲ 14 ಮಂದಿ ಮೆಂಬರ ಬಿಂಚತಿ ಸಾಲ ಕಟ್ಟಬಾಕಿ ಇತ್ತು. ಈಗ 93 ಮಂದಿ 31/3/2005ಕ್ಕ ಓಡಿಲನ್ ಪಿಗ್ಮಿ ಸಾಲ 73 ಲಕ್ಷ ರೂಪಾಯಿ ಕಟ್ಟಬೇಕಾಗ್ಯದ. 31/3/2024ಕ್ಕ ಬ್ಯಾಂಕ್ ಸಾಲ 8 ಕೋಟಿ 36 ಲಕ್ಷ ಇತ್ತು. ಈಗ 31/3/2025ಕ್ಕೆ 9 ಕೋಟಿ 10 ಲಕ್ಷ ರೂಪಾಯಿ ಆಗ್ಯದ. 31/3/2024ಕ್ಕೆ ನಾವು ಬ್ಯಾಂಕಿನಲ್ಲಿ ಇಟ್ಟಂತ ಶೇರ್ 44 ಲಕ್ಷ ರೂಪಾಯಿ ಇತ್ತು. ಇವತ್ತಿನ ಮಿತಿಗೆ 47 ಲಕ್ಷ ರೂಪಾಯಿ ನಾವು ಬ್ಯಾಂಕ್ನಾಗ, DCC ಬ್ಯಾಂಕ್ನಾಗ ಶೇರ್ ಅಮೌಂಟ್ ತೊಡಗಿಸಿವಿ. DCC ಬ್ಯಾಂಕ್ನಾಗ RFD 31/3/2024ಕ್ಕ 11 ಲಕ್ಷ ರೂಪಾಯಿ ಇತ್ತು. ಇವತ್ತೇನದ DCC bank RFD share 13 lakh ರೂಪಾಯಿ ಶೇರ್ ಇಟ್ಟಿವಿ. ಮೆಂಬರ್ ಪಿಂಚಣಿ ಸಾಲ ಸಂಖ್ಯೆ 31/3/2024ಕ್ಕೆ 190 ಮಂದಿ ಇತ್ತು. ಇವತ್ತಿನ ಮಿತಿಗೆ 144 ಮಂದಿ ಅದ. 1 ಕೋಟಿ 10 ಲಕ್ಷ ರೂಪಾಯಿ ನಾವು ಪಿಗ್ಮಿ ಸಾಲ ವಿತರಣೆ ಮಾಡೀವಿ.
31-3-2024ಕ್ಕ ನಮ್ಮ ಹತ್ತಿರ ನೀವು ಪಿಗ್ಮಿ ತುಂಬ್ತೀರ 100-100 ರೂಪಾಯಿ. 31-3-2024ಕ್ಕ 16 ಲಕ್ಷ ರೂಪಾಯಿ ಇತ್ತು. ಈ ಸಾರಿ ಏನದ 15,90,000 ರೂಪಾಯಿ. ಈ ಸದ ಮಾರ್ಚ್ 31-3-2025ಕ್ಕ 15,92,000 ರೂಪಾಯಿ ನೀವು ಇಟ್ಟಂತ ಪಿಗ್ಮಿ ನಮ್ಮಲ್ಲಿ ಸಂಘದೊಳಗೈತಿ. ಮೆಂಬರ್ ವಾಹನ ಸಾಲ 14 ಮಂದಿ ಸಾಲ ತಗೊಂಡ್ರ. ಮತ್ತ 31-3-2025ಕ್ಕ 13 ಮಂದಿ ಸಾಲ ಇರ್ತಾರ. 5,29,000 ರೂಪಾಯಿ ಮೆಂಬರ್ ದ್ವಿಚಕ್ರ ಸೈಕಲ್ ಮೋಟರ್ದ 13 ಮಂದಿ ಸಾಲ ಕೊಟ್ಟಿವಿ. 31-3-2025ಕ್ಕ 2,25,000 ರೂಪಾಯಿ ದ್ರಾಕ್ಷಿ ಸಾಲ ಬಾಕಿ ಐತಿ. ಟ್ರಾಕ್ಟರ್ ಸಾಲ 31-3-2000 ಮೂರು ಮಂದಿ ಟ್ರಾಕ್ಟರ್ ಸಾಲ ತಗೊಂಡ್ರ 11 ಲಕ್ಷ ರೂಪಾಯಿ ಸಾಲ ಐತಿ. ಪೈಪ್ಲೈನ್ ಸಾಲ ಒಬ್ಬರಿಗೆ ಕೊಟ್ಟಿವಿ 2,40,000 ರೂಪಾಯಿ. ಸ್ವಸಹಾಯ ಸಂಘ ಸಾಲ 5 ಮಂದಿಗೆ ವಿತರಣೆ ಮಾಡಿವಿ, 7,84,000 ರೂಪಾಯಿ ವಿತರಣೆ ಮಾಡಿವಿ. ನಮ್ಮ ಸಂಘದಲ್ಲಿ ಸ್ವಸಹಾಯ ಗುಂಪುಗಳು ಹೆಣ್ಣು ಮಕ್ಕಳ ಸಂಘ 44 ಸಂಘ ಅದಾವ. ಈ ಸಂಘದೊಳಗ 5 ಮಂದಿಗೆ ಹೊಸ ಸಾಲ ವಿತರಣೆ ಮಾಡಿವಿ. ಅದು ಎಷ್ಟಪ್ಪ ಅಂತಂದ್ರ 87,84,000 ರೂಪಾಯಿ. ಕುರಿ ಸಾಲ ಕೊಟ್ಟಿವಿ ಅವ್ರಿಗೆ ಎಷ್ಟು ಮಂದಿಗಪ್ಪ ಅಂತ ಇಬ್ಬರಿಗೆ ಸಾಲ ಕೊಟ್ಟಿವಿ, 1,67,000 ರೂಪಾಯಿ ಸಾಲ ಕೊಟ್ಟಿವಿ. ಈಗ ವಾಣಿಜ್ಯ ಮಳಿಗೆಗಳ ಕಟ್ಟಡ ಸಲುವಾಗಿ ನಬಾರ್ಡ್ನಿಂದ 9 ಲಕ್ಷ ರೂಪಾಯಿ ಲೋನ್ ತಂದಿವಿ. ವಾಣಿಜ್ಯ ಮಳಿಗೆಗಳೈತಿ, ಈಗಾಗಲೇ 75 ಪೈಸೆ ಮುಗ್ದಂಗಾಗಿದೆ. ಅದೊಂದು ತೀವ್ರ ಹಂತದಲ್ಲಿ ಮುಗಿತದೆ. ಮತ್ತು 80 ಈ ಹೊಸ ಆಡಳಿತ ಮಂಡಳಿ ಬಂದಿಂದ 80 ಮಂದಿಗೆ ಹೊಸ ಸಾಲ ಸ್ಯಾಂಕ್ಷನ್ ತಂದು ಹೊಸ 60-65 ಸಾವಿರ ರೂಪಾಯಿ ಹಂಗ ಸಾಲ ವಿತರಣೆ ಮಾಡಿವಿ. ಈ ವರ್ಷ ಹೋದ ವರ್ಷ 31-3-2024ಕ್ಕ 21,75,000 ರೂಪಾಯಿ ಲಾಭದೊಳಗಿತ್ತು. ಈ ಸಲ 31-3-2025ಕ್ಕ 17,28,000 ರೂಪಾಯಿ ಹಾನಿ ಒಳಗೆ ಬಂದದ. ಈ ವರ್ಷ ಹಾನಿ ಒಳಗೈತಿ ಸಂಘ. ಅಂತ ನೀವು ರೈತರೆಲ್ಲ ಕೇಳಬಹುದು. ಇದಕ್ಕೆ ಬಲವಾದಂತ ಎರಡು ಕಾರಣಗಳದಾವ. ಒಂದು, ಈ ಸಾರಿ ಚುನಾವಣೆ ನಡೀತದೆ. 4,27,000 ರೂಪಾಯಿ ಅದೊಂದು ಸಂಘಕ್ಕೆ ಹೊರೆ ಆಯ್ತು. ಮೊದಲು ನಾವು ಏನ್ ಮಾಡ್ತಿದ್ದೆವು, ಪಿಗ್ಮಿ ಸಾಲ ಕೊಡ್ತಿದ್ದೆವು. ಇಲ್ಲೇ ಮಾರ್ಚ್ನೊಳಗ ಮಾರ್ಚ್ ಟು ಮಾರ್ಚ್ ಇಲ್ಲೇ ಒಂದು 15,700 ರೂಪಾಯಿ ಬಡ್ಡಿ ತೊಳೋದು.